10ರಷ್ಟಲ್ಲ 100ರಷ್ಟು ಜಾಸ್ತಿ ಆಗಿದೆ. ಅದೇ ಖುಷಿ. ನನಗೇನು ಮಾತು ಬರ್ತಿಲ್ಲ. ಅದೇನೋ ಹೇಳ್ತಾರಲ್ವಾ, ಏನೋ ದೊಡ್ಡದಾಗಿ ಮ್ಯಾಜಿಕ್ ಆಗೋ ತರ ಇದೆ. ಯಾಕೋ ಒಂದೇ ಸರಿ ಬ್ಲಾಸ್ಟ್ ಆಗೋ ತರ ಇದೆ. ಈ ತರ ರೆಸ್ಪಾನ್ಸು, ಈ ತರ ಇದು ನಾನು 14 ವರ್ಷ ನಾನು ನೋಡಿಲ್ಲ. ಎಲ್ಲ ಕಡೆಯಿಂದನೂ ಫೋನ್ಸು, ಸಿನಿಮಾ ಸೂಪರ್ ಇದೆ ಅಂತೆ, ಸೂಪರ್ ಇದೆ ಅಂತೆ, ಸೂಪರ್. ಅದು ಕೇಳ್ತೀನಿ, ನನಗೆ ರಿಯಾಲಿಟಿ ಚೆಕ್ ಆಗ್ತದೆ. ರಿಯಾಲಿಟಿನ ಓಕೆ ನನ್ನ ಸಿನಿಮಾಗನ್ನ ಹೇಳ್ತಾರೆ. ಯಾಕಂದ್ರೆ ಎಷ್ಟೊಂದು ಶುಕ್ರವಾರ ಇದನ್ನ ನೋಡಿರೋದು, ಎಷ್ಟೊಂದು ಈ ಕ್ಯಾಮ್ರಾ ಫೇಸ್ ಮಾಡಿದ್ದು, ಈ ದಿನಕ್ಕೋಸ್ಕರ ಇಷ್ಟು ಕಾಲ್ಸ್ ಬರ್ತಿದ್ರೆ ಮಗ ಸೂಪರ್ ಆಗಿದೆ ಅಂತೆ, ಸಿನಿಮಾ ಸೂಪರ್ ಆಗಿದೆ, ಗಾಂಧಿನಗರ ಟಾಕ್ ಎಲ್ಲ ಸೂಪರ್ ಇದೆ, ಆಡಿಯನ್ಸ್ ನೋಡಿದವರೆಲ್ಲ ಅದನ್ನ ಅಂತಿದ್ರೆ ಏನೋ ದೊಡ್ಡ ಮ್ಯಾಜಿಕ್ ಆಗುತ್ತೆ ಅನ್ಸುತ್ತೆ ನನಗೆ. ಗೊತ್ತಿಲ್ಲ ಅಂದ್ರೆ ಏನ್ ಹೇಳಿದ್ರೆ ಗೊತ್ತಿಲ್ಲ. ಕೆಲವ್ರು ಬರ್ತಾರೆ, ಅಣ್ಣ ನನ್ನ ಹುಡುಗಿ ನೆನಪಾಗ್ಲು ಅಂತಾಳೆ, ಬ್ರೇಕಪ್ ನನ್ನೇ ಬ್ರೇಕಪ್ ಸ್ಟೋರಿ ಅಂತಾರೆ, ನನ್ನ ಸ್ಟೋರಿ ಅಂತಾರೆ. ನಾನೇನೋ ಊಹೆ ಮಾಡ್ಕೊಂಡು ನನ್ನ ಸ್ಟೋರಿ ಬಂದಿದ್ರೆ, ಬಟ್ ಈಗ ಗೊತ್ತಾಗ್ತದೆ ಎಷ್ಟೊಂದು ಆಡಿಯನ್ಸ್ ಬಯೋಪಿಕ್ ತೆಗ್ದ್ಬಿಟ್ಟಿದ್ದೀನಿ ನಾನು ಅಂತ. ಸೊ ತುಂಬಾ ಖುಷಿ ಆಗ್ತಿದೆ. ಎಸ್ಪೆಷಲಿ ಕಾಲೇಜ್ ಹುಡುಗರಂತೂ, ನಾವು ಒಂದು ಮಾರ್ಕ್ ಮಾಡ್ಕೊಂಡಿರ್ತೀವಿ ಒಂದು ಸಿನಿಮಾ ಅಲ್ಲಿ, ಒಂದ್ 10 ಕಡೆ ನಕ್ಕಿದ್ರೆ ಸಾಕಪ್ಪ ಅಂತ. ಇಂಟರ್ವಲ್ಗೆ 30-40 ಕಡೆ ಆಗೋಯ್ತು. 30-40 ಅಂದ್ರೆ ನಾನು ಉತ್ಪ್ರೇಕ್ಷೆ ಅಲ್ಲ ಇದು, ಏನಾದ್ರು ಓವರ್ ಡೌ ಮಾಡ್ತಿಲ್ಲ. 30-40 ಕಡೆ ಇಂಟರ್ವಲ್ ಎಲ್ಲ, ಇಂಟರ್ವಲ್ ಬಿಫೋರೇ ಆಗೋಯ್ತು. ಅಂಡ್ ಎಸ್ಪೆಷಲಿ ಇಂಟರ್ವಲ್ ಒಂದು ಪೀಕ್ ಮೂಮೆಂಟ್, ಆ ಟಾಯ್ಲೆಟ್ ಸೀನ್ ಒಂದು ಬಂದಾಗಂತೂ ನಿಜವಾಗ್ಲು ಆ ಸೀನ್ ನಾನು ಫಸ್ಟ್ ಬರ್ದಿದ್ದೀನಿ ಸಿನಿಮಾಗೆ. ಅಷ್ಟು ಕಿರ್ಚ್ತಾ ಇದ್ರೆ, ಎಸ್ ನಾವ್ ಅನ್ಕೊಂಡಿದ್ವಲ್ಲ, ಒಂದು ಪ್ಲಾನ್ ಹಾಕಿದ್ವಿ. ಯಾವತ್ತು ಸ್ಕ್ರೀನ್ ಪ್ಲೇ ಒಂದು ಪ್ಲಾನ್ ಹಾಕೊಂಡಿದ್ದೆ ನಾನು. ಯಾವತ್ತು ಒಂದು ಸೀನ್ ಬರೆಯುವಾಗ ಈ ಸೀನು ಸಿನಿಮಾಗೆ ಏನ್ ಕೊಡುತ್ತೆ, ಈ ಸೀನು ಆಡಿಯನ್ಗೆ ಏನ್ ಟೇಕ್ ಅವೇ ಆಗುತ್ತೆ, ನನ್ನ ಸಿನಿಮಾಗೂ ಅದು ಸೀನ್ ಪ್ಲಸ್ ಆಗ್ಬೇಕು, ನೋಡೋ ಆಡಿಯನ್ಗೂ ಅದು ಇಷ್ಟ ಆಗ್ಬೇಕು. ಸೊ ಆ ಎಲ್ಲವೂ ಇಷ್ಟ ಆದಾಗ, ಅದೆಲ್ಲವೂ ಲೈಮ್ ಲೈಟ್ ಬಂದಾಗ, ಅದೆಲ್ಲವೂ ಸೂಪರ್ ಆಗಿ ಅನ್ಸ್ತಾ ಇದ್ದಾಗ, ಎಸ್ ಈಗ್ಲೂ ಹೇಳ್ತಾ ಇದೀನಿ, ಏನೋ ದೊಡ್ಡದಾಗಿ ಮ್ಯಾಜಿಕ್ ಆಗುತ್ತೆ ಅನ್ಸುತ್ತೆ ನನಗೆ. ನನಗೆ ಮಾತು ಬರ್ತಿಲ್ಲ, because ಅಷ್ಟೊಂದು ಕಾಲ್ಸ್ ಬರ್ತಿದೆ, ಅಷ್ಟೊಂದು ಮೆಸೇಜಸ್ ಬರ್ತಿದೆ. ಯುನಾಮಿನಸ್ ಪ್ರತಿ ಸಿನಿಮಾ ಆದ್ಮೇಲೆ ಇಂಟರ್ವಲ್, ಆ ಚೆನ್ನಾಗಿದೆ ಗುರು, ಆ ನೋಡೋಣ ಗುರು, ಆ ಇದು ಹಂಗಿದೆ ಹಿಂಗಿದೆ ಅಂತಿದೆ. ಈ ಸಿನಿಮಾ ಅಂತೂ straight away blockbuster review ಕೊಡ್ತಿದ್ದಾರೆ. Straight away there is no one point negative or one dot, ಒಂದು ಕರೆಕ್ಷನ್. ಪ್ರತಿ ಸರಿ ನನ್ನ ಫ್ರೆಂಡ್ಸ್ ಹೇಳೋರಲ್ಲ, ಇದು ಹಿಂಗಿದ್ರೆ ಚೆನ್ನಾಗಿರುತ್ತೆ, ಹಂಗಿದ್ರೆ. ಈ ಸಿನಿಮಾಗೆ ಏನೋ ಗೊತ್ತಿಲ್ಲ, ಯಾವುದೂ ಇಲ್ಲ. ಯುನಾಮಿನಸ್ಲಿ ತುಂಬಾ ಇದಾಗ್ತದೆ. ಇಲ್ಲೂ ಅಷ್ಟೇ ಹೈದರಾಬಾದಿಂದ ಕಾಲ್ಸ್ ಬರ್ತದೆ. ಈಗ ತಾನೇ Rajeev Kanakala ಅನ್ನ ಮಾಡಿದ್ರು, ಈ ವಾರ ನಮ್ದೇ ಟಾಪ್ ಅಲ್ಲಿ ಇದೆ, ಬಾ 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 ನೀನ್ ಬಾ ಅಂತಿದ್ದಾರೆ. ನನಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಂಡ್ ಅಫ್ಕೋರ್ಸ್ ನಾನು 13 ಸಿನಿಮಾ ಇಲ್ಲಿ ಮಾಡಿದವನು, ನನ್ನ ಫಸ್ಟ್ ಶೋ ಇಲ್ಲಿ ನಡೆದಿದ್ದು, ನಾನು ಹೀರೋ ಆಗಿ ನಾನು ಇಲ್ಲಿ ಇರ್ಬೇಕು, ಇಲ್ಲಿ ಬಂದಿದ್ದೀನಿ, ನನ್ನ ಪ್ರೇಕ್ಷಕರ ಹತ್ರ ನಾನು ಬಂದಿದ್ದೀನಿ. ನಾನೆಲ್ಲ ಬೇರೆ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ, ಜೀವನದಲ್ಲಿ ಎರಡೇ, ಒಂದು ಫೇಲ್ಯೂರು, ಒಂದು ಸಕ್ಸಸ್. ಫೇಲ್ಯೂರ್ ಅನ್ನೋದು ಭಾರಿ ರೇಂಜಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು, ಅಂದ್ರೆ ಅದನ್ನ ಅಚೀವ್ ಮಾಡ್ಬಿಟ್ಟಿದ್ದೀನಿ. ಸಕ್ಸಸ್ ಒಂದು ಬಾಕಿ ಇತ್ತು.
ಈಗಲೂ ಹೇಳ್ತೀನಿ, ಏನೋ ಮ್ಯಾಜಿಕ್ ಆಗಿ ಅದನ್ನು ಅಚೀವ್ ಮಾಡೋ ತರ ಕಾಣಿಸ್ತಿದೆ ನನಗೆ. ಆ ವೈಬ್ ಕೊಡ್ತೀನಿ. ನನ್ಗೆ ಎಸ್ಪೆಷಲಿ ಪ್ರೆಸ್ ಅವ್ರು ನನ್ನ ಹತ್ರ ಬೆಟ್ಟಾಗ್ತಿದ್ದಾರೆ, ನೀನ್ ನೋಡು, ನೀನ್ ನೋಡು, ನೀನ್ ಮಂಡೆ ನೋಡು ಅಂತಿದ್ರೆ ನನಗೆ ನನ್ ಯಾವಾಗ ಮಂಡೆ ಬರುತ್ತಪ್ಪ, ಯಾವಾಗ ನನಗೆ ನಮ್ಮೂರೇ ಹೇಳ್ತಿದ್ರೆ, ನನಗೆ ಎಷ್ಟೋ ಜನ ಇಲ್ಲೇ ಇದ್ದಾರೆ, ನನಗೆ ಬೆಟ್ ಕಟ್ಟಿದ್ದಾರೆ. ನಾನು ಮಂಡೆ ಮಾತಾಡ್ತೀನಿ ಸರ್, ನಿಮ್ಮ ಹತ್ರ ಮಂಡೆ ಮಾತಾಡ್ತೀನಿ ನೋಡಿ ಇಟ್ಟಾಗ ಅಂದ್ರೆ ನನಗ್ ಧೈರ್ಯ ತುಂಬ್ತಿದ್ದಾರೆ, ನನ್ಗೆ ಕುಗ್ಗಕ್ ಬಿಡ್ತಿಲ್ಲ ಇಲ್ಲ ನನಗ್ ಧೈರ್ಯ ತುಂಬ್ತಿದ್ರೆ ಅದು Aneesh ಉಳ್ಸ್ಕೊಂಡಿರೋ ಪ್ರೀತಿ ವಿಶ್ವಾಸ ಅಂತ ನಾನು ಭಾವಿಸ್ತೀನಿ. ಅಂಡ್ ಎಲ್ಲ ನನ್ನ ಕನ್ನಡ ಪ್ರೇಕ್ಷಕರಿಗೂ ಹೇಳೋದೊಂದೇ, ಅಂದ್ ಪ್ರತಿ ಸಿನಿಮಾ ಅವ್ರು ಹೇಳೋದೆ, ಬಟ್ ಈ ಸರಿ Aneesh ಹೊಡೆದಿದ್ದಾನೆ. ಸೊ ಬಂದು ಸಿನಿಮಾ ನೋಡಿ ಕಂಪ್ಲೀಟ್ ಎಂಜಾಯ್ ಮಾಡ್ತೀರಾ. ನನಗೆ ತುಂಬಾ ಶೋರ್, ಇವತ್ತು ನೋಡಿರೋ 1000 ಜನ ನಾಳೆ 10,000 ಜನ ಕೇಳ್ತಾರೆ. ನಾಳೆ ಐಲ್ ಬಿ ಸೀಯಿಂಗ್ ಏನಂತಾರೆ ಎಲ್ಲೋ ನಾಳೆ ಶುರುವಾಗುತ್ತೆ ಅಂತೀನಿ. And thank you, thank you so much ಎಲ್ಲರೂ ಬಂದಿದ್ದೀವಿ.
ನನಗೇನೆ ಬ್ರೇಕಪ್ ಸೀನ್ ಬಂದಾಗ ನಿಜವಾಗ್ಲೂ ಲಿಟ್ರಲಿ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ. Aneesh ಸರ್ ಡೈರೆಕ್ಷನ್ ಅಂತೂ ತುಂಬಾ ಸೂಪರ್ ಆಗಿ ಆಗಿದೆ ಈ ಸಿನಿಮಾದಲ್ಲಿ. ಆಮೇಲೆ ತ್ರಿವೇಣಿ ಇವತ್ತು ಆಲ್ಮೋಸ್ಟ್ ನಿಮಗೆ ಗೊತ್ತಿರಂಗೆ ಎಲ್ಲ ಹೌಸ್ಫುಲ್ ಇತ್ತು. ಎಲ್ಲರೂ ತುಂಬಾ ಪ್ರತಿ ಸೀನು ಎಂಜಾಯ್ ಮಾಡ್ತಾ ಇದ್ರು, ತುಂಬಾ ಖುಷಿ ಪಡ್ತಾ ಇದ್ರು. ಎವ್ರಿ ಸೀನ್ ಪ್ರತಿ ಒಬ್ರು ನಗ್ತಾ ಇದ್ರು. ತುಂಬಾ ಖುಷಿ ಆಗುತ್ತೆ ಸರ್. ಈ ದಿನಕ್ಕೆ ನಾವು ವೆಯ್ಟ್ ಮಾಡ್ತಿದ್ವಿ. ಇದಿನ್ನೂ ಜಾಸ್ತಿ ಜನಕ್ಕೆ ತಲುಪಬೇಕು, ಇದು ನಿಮ್ಮ ಮುಖಾಂತರ ಆಗ್ಬೇಕು. ಎಲ್ಲರೂ ಬಂದು ನಮ್ಮ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಅಂತ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ ಸರ್. Thank you.
Cinema ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಸಿನಿಮಾ ಬಗ್ಗೆ ನಾವು ಹೇಳೋದಕ್ಕಿಂತ ನೀವು ನೋಡಿದ್ದೀರಾ, ನೀವು ಆ ಸುದ್ದಿನ ಇನ್ನೊಂದು 10 ಜನಕ್ಕೆ ಕೇಳೋದ್ರಲ್ಲಿ ನಮಗೇನಾದರೂ ಆ ಸಿನಿಮಾ ರೀಚ್ ಆಗೋ ಕಂಟೆಂಟು ನೀವು ನಿಮ್ಮ ಕಡೆಯಿಂದ ಹೋಗಬೇಕು. ಈಗ ನಾನು ಅದ್ರ ಬಗ್ಗೆ ಹೇಳ್ಬೇಕಂದ್ರೆ, ಇವಾಗ ಲಾಟ್ರಿ ತೊಗೊತೀವಿ, ಅದು ಹೊಡೆಯುತ್ತೋ ಇಲ್ವೋ ಗೊತ್ತಿಲ್ಲ. ಅದ್ರ ಬದಲಿ ನಮ್ಮ ಸಿನಿಮಾ ಟಿಕೆಟ್ ತೊಗೊಂಡ್ರೆ ನಿಮ್ಮ ಮನಸ್ಸಿಂದ ಖುಷಿಯಾಗಿ ಆಚೆ ಹೋಗ್ತೀರ, ಆ ತೃಪ್ತಿ ಆದರೂ ಸಿಗುತ್ತೆ. ದಯವಿಟ್ಟು Kannada cinema ನೋಡಿ, ನಮ್ಮ ಸಿನಿಮಾನೂ ನೋಡಿ. ನೀವು ಏನೋ ಸಪೋರ್ಟ್ ಮಾಡಿದ್ರೆ ಇನ್ನೊಂದು 100 ಸಿನಿಮಾ ಮಾಡ್ತೀನಿ. Thank you.
Sir, ಆ ಕಡೆ ಅಣ್ಣ ಫಸ್ಟು, ಆಮೇಲೆ ವಿಲನ್ ಅದೇ. ಯಾಕಂದ್ರೆ ನನ್ನ ತಂಗಿ ಅಂತ ಬಂದಾಗ ಅದೊಂದು ಸಪೋರ್ಟ್ ಮಾಡಲೇಬೇಕು, ಅದಕ್ಕೋಸ್ಕರ ನಿಲ್ಲೇಬೇಕು. ಈ ಸಿನಿಮಾಲಿ ಆ ಕ್ಯಾರೆಕ್ಟರ್ ಸಿಕ್ಕಿರೋದೇ ತುಂಬ ಖುಷಿ. ಯಾಕಂದ್ರೆ ನಿಜ ಜೀವನದಲ್ಲಿ ತಂಗಿ ಇಲ್ಲದೆ ಇದ್ರು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟ್ರು ಈ ಥರದ್ದು ಒಂದು ಪ್ಲೇ ಮಾಡಿದ್ದೀನಲ್ಲ ಅಂತ ತುಂಬ ಖುಷಿ ಆಗ್ತದೆ. ಯಾರೊಬ್ರು ಕೇಳಿದ್ರು, ಸರ್ ಯಾಕೆ ಫಸ್ಟ್ ಹಾಫಲ್ಲಿ ಏನೂ ಮಾತಾಡಿಲ್ಲ ಸರ್? ಫಸ್ಟ್ ಹಾಫಲ್ಲಿ ಮಾತಾಡದೇ ಇರೋನು ಸೆಕೆಂಡ್ ಹಾಫಲ್ಲಿ ತುಂಬ ರಣದೂತ ಆಗ್ಬಿಡ್ತಾನೆ, ವೆಯ್ಟ್ ಮಾಡಿ ಅಂತ ಹೇಳಿದೆ. ಅವ್ರು ಅದೇ ಥರ ನೋಡಿ ಬಂದು, ಸರ್ ಸಖತ್ತಾಗಿ ಮಾಡಿದ್ದೀರಾ ಸರ್, ತುಣುಕುಗಳಲ್ಲಿ ಬಂದ್ರೂ ಅದಕ್ಕೊಂದು ವೆಯ್ಟೇಜ್ ಇದೆ. Aneesh ಅವ್ರು ಮಾಡಿರೋ ಡೈರೆಕ್ಷನಲ್ಲಿ ನಾವು ಪ್ರತಿ ಸಿನಿಮಾ ಅವ್ರನ್ನ ಹೀರೋ ಆಗಿ ನೋಡಿದ್ವಿ. ಡೈರೆಕ್ಷನಲ್ಲಿ ಅವರು ಎಲ್ಲ ನಿಟ್ಟಿನಲ್ಲೂ ನಂಬರ್ 1 ಅಂತ ಹೇಳ್ಕೊಳ್ಳೋ ಲೆಕ್ಕದಲ್ಲಿ ಹೆಮ್ಮೆಯಿಂದ ಹೇಳ್ಕೊಬೋದು. ಸೊ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬಂದಿದ್ದಾರೆ. ಆಮೇಲೆ ಎಲ್ಲ ಆರ್ಟಿಸ್ಟ್ಗಳಿಗೂ ಅದೇ ಥರದ ಒಂದು ಸ್ಪೇಸ್ ಕೊಟ್ಟಿದ್ದಾರೆ. ಯಾರು ಕಡಿಮೆ ಯಾರು ಹೆಚ್ಚು ಅನ್ನೋದಿಲ್ಲ, ಎಲ್ಲರೂ ಸೇರಿ ಮಾಡಿರುವಂಥ ಒಂದು ಸಿನಿಮಾ. ಜನಗಳ ಪ್ರೇಕ್ಷಕರದ್ದು ಒಂದು ರಿಯಾಕ್ಷನ್ಗಳು ನೋಡಿದ್ವಿ, ನಗ್ತಾ ಇರೋದು ನೋಡಿದ್ವಿ. ಆಮೇಲೆ ಕೋಪ ಬಂದಾಗ ಅದೊಂದು ಏನೋ ಅವರಲ್ಲಿ ಒಂದು ಹುಮ್ಮಸ್ ಕಾಣಿಸ್ತು, ಏಯ್ ಸಖತ್ತಪ್ಪ ಅಂತ. ಸೊ ಎಲ್ಲ ಥರ ಇಮೋಷನ್ಸು ಕ್ಯಾರಿ ಆಗಿದೆ. ಸೊ ಸಿನಿಮಾ ನೋಡಿದವರು ಇನ್ನೂ ಸುಮಾರಷ್ಟು ಜನಕ್ಕೆ ಇದನ್ನ ತಲುಪಿಸಿದ್ರೆ ಅವ್ರು ಎಷ್ಟು ಖುಷಿ ಪಟ್ಟಿದ್ದಾರೆ ಅನ್ನೋದು, ಥಿಯೇಟರ್ ತುಂಬುತ್ತೆ, ಇನ್ನೂ ಜಾಸ್ತಿ ಜನ ಬರ್ತಾರೆ, ನಾಳೆಯಿಂದ ಇನ್ನೂ ಹೆಚ್ಚಾಗುತ್ತೆ ಅನ್ನೋದು ನನಗೆ ನಂಬಿಕೆ. ಸೊ ನೀವೆಲ್ಲ ಬ್ಲೆಸ್ ಮಾಡಬೇಕು, ಜನಗಳು ಬ್ಲೆಸ್ ಮಾಡಬೇಕು. ಈ ಸಿನಿಮಾ ಎಷ್ಟು ಓಡುತ್ತೋ ಅಷ್ಟು ಸಿನಿಮಾ ನಮ್ಮ ಪ್ರೊಡ್ಯೂಸರ್ ಜಾಸ್ತಿ ಮಾಡ್ತಾರೆ, ನಮ್ಗಳಿಗೆಲ್ಲ ಇನ್ನೂ ಹೆಚ್ಚು ಕೆಲಸ ಸಿಗುತ್ತೆ, ನಿಮ್ಮಿಂದ ಅಪ್ರಿಸಿಯೇಷನ್ ಜಾಸ್ತಿ ಆಗುತ್ತೆ.
ತುಂಬಾ ಖುಷಿ ಆಗ್ತದೆ sir. First day first show ಎಲ್ರಿಗೂ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆಮೇಲೆ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದು ಒಂಥರ ಖುಷಿನೇ ಬೇರೆ. ಮತ್ತೆ ಆಡಿಯನ್ಸ್ ನನ್ನ ಪಾತ್ರಕ್ಕೆ, ನಕ್ಷತ್ರ ಪಾತ್ರಕ್ಕೆ, ಇಡೀ ಸಿನಿಮಾಗೆ, ನನ್ನ ಡೈಲಾಗ್ಸ್ಗೆ, ಎಲ್ಲದಕ್ಕೂ ಎಂಜಾಯ್ ಮಾಡಿದಾಗ, ಖುಷಿ ಪಟ್ಟಾಗ, ನನ್ನ ಪಾತ್ರಕ್ಕೆ ಇಷ್ಟೊಂದು ಪ್ರೀತಿ ತೋರಿಸಿದಾಗ ನಂಗೆ ತುಂಬಾ ಖುಷಿ ಆಗುತ್ತೆ. ತುಂಬಾ ಖುಷಿ ಆಗ್ತಾ ಇದೆ. ಸಿನಿಮಾ ಇಷ್ಟೊಂದು ಪ್ರೀತಿ ಕೊಡ್ತಾ ಇದ್ದಾರೆ ಎಲ್ಲರೂ. So I am loving it. ತುಂಬಾ ಖುಷಿ ಆಗ್ತಾ ಇದೆ.
ಲವ್ ಅಂತ ಬಂದಾಗ ಇಬ್ರು ಹೀರೋಯಿನ್ ಒಂದೊಂದು ಅರ್ಥ ಕೊಟ್ಟಿದ್ದೀರಾ. ಏನ್ ಅನ್ಸುತ್ತೆ ಮೇಡಮ್ ನೀವು ಅವ್ರನ್ನ ನೋಡಿದಾಗ, ಅವರು ನಿಮ್ಮನ್ನ ನೋಡಿದಾಗ?
ಸೊ ಇದು ಎಲ್ಲರ ಲೈಫಲ್ಲೂ ಇರುವಂತಹ ಸ್ಟೋರಿ ಇದು. ಸೊ ಎಲ್ಲರೂ ಎಕ್ಸ್ಪೀರಿಯನ್ಸ್ ಮಾಡುವಂಥದ್ದೇ ಇದು. ಒಂದು ಲೈಫ್, ಒಬ್ಬರ ಲೈಫಲ್ಲಿ ಒಂದು ಹುಡುಗಿ ತುಂಬಾ ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ರು ಟಾರ್ಚರ್ ಕೊಡುವಂಥ ಹುಡುಗಿ ಇರ್ತಾರೆ, ಒಬ್ಬೊಬ್ರು ತುಂಬಾ ಪ್ರೀತಿ ಕೊಡ್ತಾರೆ. ಬಟ್ ನಿಜವಾದ ಪ್ರೀತಿ ನಿಮ್ಗೆ ಸಿಗಲ್ಲ. ಟಾರ್ಚರ್ ಕೊಡುವಂಥ ಹುಡುಗಿ ನಿಮ್ ಅವ್ರ ಜೊತೆ ನೀವು ಇರಕ್ಕಾಗಲ್ಲ. ಸೊ ಈ ತರ ಒಂದು ಓವರ್ ಟಾರ್ಚರ್ ಪ್ರೆಷರ್ ಅಂತ ಒಂದು ಕತೆ ಮಾಡಿದೀವಿ. ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ. ಸೊ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಇಷ್ಟ ಇಷ್ಟ ಆಗುತ್ತೆ ಪಕ್ಕ. You love it.
ನಿಮ್ಮಿಬ್ರು ಪ್ರಕಾರ ಲವ್ ಅಂದ್ರೆ ಏನ್ ಮೇಡಮ್?
ಲವ್ ಅಂದ್ರೆ understanding, trust, honesty.
Camera camera.
Understanding, trust and honesty, ಅದೇ ಲವ್.
ಅಂಡ್ ಒಬ್ಬರನ್ನ ಪ್ರೀತಿಸಿದಾಗ ಎಷ್ಟೇ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಲೋವಲ್ಲಿ ನೀವು ಇದ್ರು ಲೈಫಲ್ಲಿ, ಅವ್ರನ್ನ ಬಿಡಬಾರ್ದು. ಅದು ನೀವು ಬಿಟ್ಟಿಲ್ಲ ಅಂದ್ರೆ ಅದೇ ಟ್ರೂ ಲವ್.
ಯಾ,
That's what I think.
ಇದೆಯಾ?
ಯಾರ್ದು ಟ್ರೋಲ?
True love.
ಸಿನಿಮಾದಲ್ಲ, ಇಬ್ಬರದು ಟ್ರೂ ಲವ್.
ಎಸ್, ನನಗೆ ನನ್ನನ್ನು ನೋಡ್ಕೊಂಡು ಖುಷಿ ಆಯ್ತು, ಅನೀಶ್ನ ನೋಡ್ಕೊಂಡು ಖುಷಿ ಆಯ್ತು, ಜಾನ್ವಿಕಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದು ಒಂದು ವರ್ಷದ ಹಾರ್ಡ್ ವರ್ಕ್ ಇದು ನಮ್ದು, ನಮ್ಮ ಎಲ್ಲಾರ್ದು. ಮ್ಯೂಸಿಕ್ ಆಗಲಿ, ಎಡಿಟಿಂಗ್ ಆಗಲಿ, ಡಿರೆಕ್ಷನ್ Aneesh ಸರ್ದು ಇದು I think second direction ಅಂತ ಅನ್ಸುತ್ತೆ. ನಂದು ಕೋವಿಡ್ ಆದ್ಮೇಲೆ ಎರಡು ಮೂವಿ ಮಾಡಿದ್ದೀನಿ ನಾನು, ಆದರೆ ಅದರಲ್ಲಿ ಇದು ಫಸ್ಟ್ ರಿಲೀಸ್. ಸೊ ಇದು ತುಂಬಾ ಸ್ಪೆಷಲ್ ನನಗೆ ಈ ಮೂವಿ. ಆ್ಯಂಡ್ ಫುಲ್ ಫ್ಲೆಜ್ಡ್ ಆಗಿ ಹೀರೋಯಿನ್ ರೋಲಲ್ಲಿ this is my second film. So ಇಲ್ಲಿ ಇಷ್ಟೊಂದು ರೆಸ್ಪಾನ್ಸ್ ಬರ್ತಿರೋದು ನೋಡಿ, ಒಳ್ಳೆ ರೆಸ್ಪಾನ್ಸ್ ಬರ್ತಿರೋದು ನೋಡಿ ನಂಗೆ ತುಂಬಾ ಖುಷಿ ಆಗ್ತದೆ. ಇವತ್ತು ಆಡಿಯನ್ಸ್ದು ರಿಯಾಕ್ಷನ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಯಾ, ನನ್ನ ಕ್ಯಾರೆಕ್ಟರ್ನ ನೋಡಿ ತುಂಬಾ ಜನ ಬೈಕೊಂಡಿದ್ದಾರೆ. I think ಒಂದು ಆಕ್ಟರ್ಗೆ ಬೈಕೊಂಡ್ರು ಅಂದ್ರೆ ಅವ್ರ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಸೊ ಆ ಖುಷಿ ಆಯ್ತು ನನ್ಗೆ, ಇನ್ನೂ ಬೈರಿ, ಇನ್ನೂ ಬೈರಿ, ಪರವಾಗಿಲ್ಲ ಅಂತ. ಯಾ.